ಅಯ್ಯೋ, ಈಕೆರೆ ಎಷ್ಟೊತ್ತಿಗೆ ಬರ್ತಾಳನ ಈಕೆ? ಮೊದಲ ಮಿಜಿ ಮಿಜಿ ಪುಣ್ಯಾತ್ಮಿ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ರೀ. ಯಾರಿಗೆ ಕಾಯಕತ್ತಾನೆ ಅಂತ ನೋಡಿದ್ ತಿಳ್ಕೊತೀರೇನು? ನಮ್ಮ ಅಕ್ಕ ಅದಾಳ್ರಿ ಒಬ್ಬಾಕಿ. ಆಕಿ ಬರೋಕಿದಾಳೆ ಇವತ್ತು. ಆಕಿ ಕಾಯಕತ್ತಾನೆ. ಸ್ವಲ್ಪ ನಿಧಾನ ಆಕಿ. ಬಸ್ ಬೇಗ ಬಂದು ಇಳಿದಿದ್ರು ಆಕೆ ಬಸ್ ಸ್ಟ್ಯಾಂಡಿಂದ ಮನೆಗೆ ಬರೋಕ್ಕೆ ಟೈಮ್ ತಗೋತೈತಿ. ಇದು ಒಂದು ರೀತಿ ನಿಜ ಜೀವನ ಕಥೆನ. ನಮ್ಮ ಅಕ್ಕ ಅದಾರ್ರಿ, ಅವರು PU college ಉಪನ್ಯಾಸಕರು ಅದಾರ್ರಿ, ಗೌರ್ಮೆಂಟ್. ನಾವು ಓದ್ಕೊಂಡು ಮನ್ಯಾಗ ಉಳಿದ್ರಿ. ಅದಕ್ಕೋಸ್ಕರ ಕಾಯಾಗತ್ತೇನೆ ರೀ. ಲಗುನ್ ವಿಡಿಯೋ ಶುರು ಮಾಡ್ತೇನೆ. ಏನು ಅವಸರ ಈಕಿಗೆ ಅನ್ಬೇಡ್ರಿ. ಊರ ಮುಂದಿನ ಬಾವಿ ತೋಡಿದ ಮರ ತೋಡಿದರೇನ, ಕಾಲು ಜಾರಿದರೆ ಕೈಲಾಸ, ನಾರಿಯ ಮನವು ಜಾರಿದರೆ ಮಾಸ. ಏನ್ಲೇ ಸವಿತಾ, ಯಾಕೆ ಹಿಂಗೆ ಹಾಡು ಹೇಳ್ಕೊಂಡು ಆ ಕಡೆ ಈ ಕಡೆ ತಿರ್ಗಾಡಕತ್ತಿ? ಬಾಲ್ ಸುಟ್ಟಬೇಕು ನಿಂಗೆ? ಅಯ್ಯೋ ಅತ್ತೆರ, ನಿಮ್ಗೆ ಹೇಳೋದೇ ಮರ್ತೆ. ಇವತ್ತು ನಮ್ಮ ಸುನೀತಕ್ಕ ಬರಕತ್ತಾಳ್ರಿ. ಓ ಹೌದಾ? ಅದಕ್ಕೆ ನೋಡಿ ಇಷ್ಟು ಗಡ್ಬಡಿ. ಹ್ಞೂ ಹ್ಞೂ ರೀ. ಸಣ್ಣವ್ರಿದ್ದಾಗ ಸಿಕ್ಕಾಪಟ್ಟೆ ಜಗಳ ಮಾಡ್ತಿದ್ವಿ. ಈಗ ದೊಡ್ಡವರಾಗಿ ಮದುವೆ ಆದಮೇಲೆ ಆಕೊಂದು ಕಡೆ ನಾವೊಂದು ಕಡೆ ಆದಮೇಲೆ ಯಾವಾಗ ನೋಡ್ತೀನೋ ಅನಿಸ್ಬಿಡ್ತೈತಿ. ಆಗಲೇ ಅದು ಮನ್ಯಾಗ ಹೆಣ್ಮಕ್ಳು ಹೇಳಿ ತಿಳ್ಕೊಳಲ್ಲ, ಹೊಡೆದಾಡ್ಕೊಂಡು ಸಾಯ್ತಿರ್ತಾವೆ ಸಣ್ಣ ಇದ್ದಾಗ. ಮದುವೆ ಆಗಿ ಹೋದ್ಮೇಲೆ ಗೊತ್ತಾಗತ್ತಾವ ಪ್ರೀತಿ. ಹ್ಞೂ, ನಿಜ ರೀ ಅತ್ತಿ ನಿಮ್ಮ ಮಾತು. ಅಡುಗೆ ಮಾಡೋಕ್ಕಿದೆಯಿಲ್ಲ, ಮಾಡ್ತೇನೆ ರೀ ಪಟ್ ಅಂತ. ನೀವು ಬಂದ ಕೂಡಲೇ ಕರೀರಿ. ಅಥವಾ ಹೋಗು, ಏನಾರು ಸಿಹಿ ಮಾಡಿ ಮಾಡು, ಅಡುಗೆ ಮಾಡಿ. ನಮ್ಮ ಅತ್ತೆಯವ್ರು ನೋಡ್ರಿ ಏನಾರು ಸಿಹಿ ಮಾಡಂತಾರ. ನಮ್ಮ ಅಕ್ಕಗಾರ ಸಿಹಿ ಅಂದ್ರೆ ಆಗಲ್ರಿ. ಅಕ್ಕಿಗೆ ಬದ್ನಿಕಾಯಿ ಪಲ್ಯ, ಇವೆಲ್ಲಕ್ಕಿಂತ ಹೆಚ್ಚಾಗಿ ಹಸಿ ಮೆಣ್ಸಿನ್ಕಾಯಿ, ಹಣ್ಣು ಮೆಣ್ಸಿನ್ಕಾಯಿ ಚಟ್ನಿ ಇತ್ತಂದ್ರೆ ಆಕಿಗೆ ಅಮೃತ ಇದ್ದಂಗೆ. ಅದು ಎಷ್ಟರ ಖಾರ ಇರಲಿ, ತಿನ್ನೋದೇ ಸಮಾಧಾನ ಆಗ್ತಿಲ್ಲ ಆಕಿಗೆ. ಫ್ರೆಂಡ್ಸ್, ನಿಮಗೆ ಯಾರ್ಯಾರಿಗೆ ಇಷ್ಟ ರೀ ಹಸಿ ಮೆಣ್ಸಿನ್ಕಾಯಿ ಮತ್ತು ಕೆಂಪು ಮೆಣ್ಸಿನ್ಕಾಯಿ ಚಟ್ನಿ? ನಮ್ಮ ರಾಣೆಬೆನ್ನೂರು ಕಡೆ ನಾವು ಕಾಳು ಅದೆಲ್ಲ ಹಾಕಿ ಮೆಣಸಿನ್ಕಾಯಿ ಹುರಿದು ರುಬ್ಬಿ ಕುದಿಸಿ ಚಟ್ನಿ ಮಾಡ್ತೇವೆ ರೀ. ಅದು ಒಂದು 3-4 ದಿವ್ಸ ತಿನ್ಬೋದು. ಇನ್ನು ಹಂಗೆ ಈ ಕೊಬ್ಬರಿ ಚಟ್ನಿ ಹಂಗೆ ಹಸಿ ಮೆಣ್ಸಿನ್ಕಾಯಿ ಚಟ್ನಿ ಮಾಡ್ತೇವೆ. ಅವೆರಡೂ ನಮ್ಮ ಅಕ್ಕನಿಗೆ ಭಾಳ ಇಷ್ಟ. ನಿಮಗೆ ಯಾರಿಗೆ ಇಷ್ಟ ಹೇಳ್ರಿ. ಮತ್ತು ಪುಂಡಿ ಪಲ್ಯ ಅಂದ್ರೆ ಭಾಳ ಇಷ್ಟ ರೀ ಆಕಿಗೆ. ಪುಂಡಿ ಪಲ್ಯ ಮಾಡಿದೆ, ಬದ್ನಿಕಾಯಿ ಪಲ್ಯನೂ ಮಾಡಿದೆ, ಚಟ್ನಿ ಒಂದು ಮಾಡಿದೆ. ಸಾಮಾನಂತೂ ಒಂದಿಟ್ಟಲ್ಲಿ ಇರೋದಿಲ್ಲ, ಎಲ್ಲೆಲ್ಲಿ ಹೋಗವ ಏನು. ಈ ಅಡುಗೆ ಮನೆ ಅನ್ನೋದು ಏನು ತಲೆ ಹಿಡಿಸ್ಕೈ ಬಿಡ್ತೈತಿ. ಅಡುಗೆ ಮನೆ ಸಣ್ಣದಿದ್ರೆ ಪಾತ್ರೆ ಪಡಗ ಮುಸ್ರಿ ಎಲ್ಲ ಒಳಗನ ಕುಡಿ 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 ಸಾಕಾಗತ್ತೆ. ಲಗುನ ಕೆಲಸ ಮುಗಿಸ್ಬೇಕು, ಮುಗ್ದಿಲ್ಲ ಅಂದ್ರೆ ನನಗಂತಿದ್ದಿ ನಿಂದ ಏನೋ ಮುಗ್ದಿಲ್ಲಲ್ಲ ಅಂತಾಳೆ. ಹಾಂ ಹಾಂ, ಕೆಂಪು ಚಟ್ನಿ ರೆಡಿ ಆಯ್ತು. ನಂಗೆ ಮಾತ್ರ ಖಾರ ಅಂದ್ರೆ ಆಗಲ್ರಿ, ನಮ್ಮ ಅಕ್ಕಗೆ ಭಾಳ ಪ್ರೀತಿ. ಅನ್ನನೂ ಆಯ್ತು, ಕೆಂಪು ಚಟ್ನಿ, ಪುಂಡಿ ಪಲ್ಯ ಆಯ್ತು, ಬದ್ನಿಕಾಯಿ ಪಲ್ಯ ಆಯ್ತು. ಹೆಂಗೆ ರೊಟ್ಟಿ ಅದಾವೆ ಸಂಕ್ರಾಂತಿಗೆ ಬಡ್ದಾವು.
ಏನು ಬೇಡ, ಸುಮ್ಮನೆ ಮಾಡೋದು ವೇಸ್ಟ್. ಹಪ್ಪಳ ಸಂಡ್ಗಿ ಒಂದು ಕರಿಬೇಕು. ಹಪ್ಪಳ ಸಂಡ್ಗಿನೂ ಆತು. ನಾವು ಉತ್ತರ ಕರ್ನಾಟಕ ಆದರೂ ನಂಗೆ ಖಾರ ಅಷ್ಟು ಇಷ್ಟ ಆಗಲ್ಲ ರೀ, ಯಾಕಂದ್ರೆ ನಮ್ಮ ಆರೋಗ್ಯಕ್ಕೆ ಆಗಿ ಬರಲ್ಲ. ನಮ್ಮ ಅಕ್ಕನಿಗೆ ಈ ಕಾಳಿಂದ ಮಾಡಿ ಹಪ್ಪಳ ಭಯಂಕರ ಇಷ್ಟ. ನಮ್ಮ ಮನ್ಯಾಗಿಲ್ಲ. ಸಂಡಿಗೆ ಅಷ್ಟು ಕರ್ದೇನ. ಮಾತಾಡ್ದಂಗೆ ಆಕತಿ. ಅತ್ತೆಯರು ಬಂದ್ಲನ ನೋಡ್ತೆ. ಹ್ಞೂ, ಬಾರುವ. ಹಾಂ, ಅಕ್ಕ ಬಂದ್ಲವ. ಲೇ ಸವಿತಾ, ಆರಾಮದೇನ? ಹ್ಞೂ ಅಕ್ಕ, ಆರಾಮದೀನಿ. ನೀ ಆರಾಮದಿ? ಬಾವ ಆರಾಮಿದ್ನ? ಮನೆಗೆಲ್ಲ ಆರಾಮದಾರ? ಹ್ಞೂ, ಆರಾಮದಾರ ನೋಡಿ, ಎಲ್ಲ ಆರಾಮದ. ಅತ್ತೀರ, ಮತ್ತೇನ್ರಿ ಸುದ್ದಿ? ಆರಾಮದಿರಿ? ನಿಮ್ಮ ಕಾಲು ನೋವು ಹೆಂಗೈತ್ರಿ? ಮಾವಾರ ಆರಾಮದಾರ? ಹ್ಞೂ, ಆರಾಮದಾರ. ಏನು ಕಾಲು ನೋವ ಸುನೀತಾ, ಹಿಂಗೆ ವಯಸ್ಸಾದ ಮೇಲೆ. ಮತ್ತು ನಮ್ಮ ಐದ್ನ ರೀ? ಅದೇ ಮಾಡ್ಯಾಕ ಆರಾಮದಾರ, ಬ್ಯಾಂಕಿಗೆ ಹೋಗ್ಯಾರ ಅವ್ರು. ಪಾಪ, ಅವಾಗ ಹೆದರ್ಸಿ ಹೆದರ್ಸಿ ಮೂಲೆಯಾಗ ಕುಂದಿಸ್ಬಿಟ್ಟೇನು. <laughs> ಹಂಗ ಮಾಡ್ತಾಳ ಸುನೀತಾ ಆಕಿ. ಅಯ್ಯ ಅತ್ತಿಯರ, ನೀವೇನು ಹಿಂಗಂತೀರಿ? ಮೊದಲಿಂದ ಜೋರಾಕಿ ಮಾಡಿದ್ರು ಮಾಡಿಲ್ಲ. ಮೊದಲೇ ಬ್ಯಾಗೆಲ್ಲ ಎಲ್ಲಿಟ್ಟಿ? ಹೊರಗ ಪಡ್ಸಾಲೆಗ ಮಂಚದ ಮೇಲೆ ಇಟ್ಟು ಬಂದೆವ. ಅಡುಗೆ ಮಾಡ್ಕೊಂಬಂದೇನಿ, ತೆಗೆದಲ್ಲ. ನೀನು ಅದೆಲ್ಲ ಯಾಕೆ ಮಾಡ್ಕೊಂಬರಕ್ಕೆ ಹೋಗಿದ್ದಿಲ್ಲ? ನಿನಗೆ ಕಾಲೇಜು ಮನೆ ಕಾಲೇಜು ಮನೆ ಅಂತ ಓಡಾಡಿ ಮಗನ ಹಿಡ್ಕೊಂಡು ಸಾಕಾಗಿರ್ತೈತಿ. ಅದೆಲ್ಲ ಎಂತಕ್ಕೆ ಹೊತ್ಕೊಂಡ್ ಬಂದಿದ್ದೀವ? ಸುಮ್ಮನೆ ಹಂಗೆ ಬರೀ ಕೈಲಿ ಬರೋದನ್ನ ಮಾಡ್ಕೊಂಬಂದೇವ. ಸವಿತಾ, ಹಿಂಗೆ ಮಾತಾಡ್ತೀಯ? ನಿಮ್ಮ ಅಕ್ಕ ಚಾಗಿ ಮಾಡ್ತೀಯ? ಇಲ್ಲಿ ಬಿಡ್ರಿ ಅತ್ತೀರ, ಊಟ ಮಾಡೋ ಟೈಮ್ ಆತಲ್ಲ. ನೀರು ಕುಡ್ದೇನಿ ಸಾಕು, ಊಟನ ಮಾಡ್ಬೇಕ್ರ. ನೀವು ಅಕ್ಕ ತಂಗಿ ಮಾತಾಡ್ಕೊತಿರವ, ನಾ ಇಲ್ಲೇ ಹೋಗಿ ಬರ್ತೆ. ನಂಗೆ ಅತ್ತೀರ, ಈಕಿ ಒಂದು ಚಕ್ಡಿ ಕಟ್ಕೊಂಬಂದಾಳ್ರಿ. ಇಲ್ಲೇ ಭಾಗ್ಯರ ಮನೆಗೆ, ನಂದಾರ ಮನೆಗೆ, ಎಲ್ಲವರ ಮನೆಗೆ, ಸುಶೀಲರ ಮನೆಗೆ ಒಟ್ಟಿಟ್ಟು ಕೊಟ್ಟು ಬಂದ್ಬಿಡ್ತೀನಿ ರೀ ರೊಟ್ಟಿ ಬುತ್ತಿನ. ಆತ್ವ, ಹಂಗೆ ಮಾಡು. ನಾವು ಹೊರಗೆ ಹೋಗಿ ಬಂದು ನಿಮ್ಮ ಅಕ್ಕ ನಾನು ಮಾತಾಡ್ತಿರ್ತೇವೆ, ಹಂಚಿ ಬಂದ್ಬಿಡು ಬೇಗನೆ. ಎಲ್ಲರೂ ಊಟ ಮಾಡ್ತಾರೆ ದೌಡ. ರೀತಿಯರ. ಮತ್ತೇನು ಲೆಕ್ಕ, ಕಾಲೇಜ್ ಹೆಂಗೆ ನಡ್ದೈತಿ? ಏನಿಲ್ಲ, ನೌಕರಿ ಆದ್ರೂ ಕಷ್ಟ, ಆಗದಿದ್ರು ಕಷ್ಟ. ಎಲ್ಲ ಕಡೆ ಏನಾದರೂ ಸಮಸ್ಯೆ ಇದ್ದೇ ಇರ್ತೈತಲ್ಲ. ಹೌದಾ? ಮತ್ತು ಅವ್ವ ಆರಾಮದಾಳ? ಆರಾಮದಾಳ. ಕಾಲು ನೋವು ಅಕ್ಕಿಗೆ. ಹಂಗಾರ ಕಡೆಗೆ ಮಾತಾಡೋಣಂತ. ನಾ ಇದಿಷ್ಟು ನಮ್ಮ ಆಜು ಬಾಜು ಮನೆಯವ್ರಿಗೆ ಕೊಟ್ಟು ಬರ್ತೇನೆ, ನಮ್ಮ ಅಕ್ಕ ಬಂದಾಳ ಅಂತ ಹೇಳಿ. ನೀ ಸ್ವಲ್ಪ ರೆಸ್ಟ್ ಮಾಡಿ. ಆತ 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 ಆತ, ಲಗುನ್ ಬಾ. ಈ ಸುಡ್ಗಾಡು ಚಳಿನು ಮಾಡ ಒಂದು ತಿಳಿಯಂಗಿಲ್ಲ. ಇಡೀ ದಿನ ಬೆಂಕಿ ಕಾಸ್ಕೊತಿದ್ರು ಸಾಕಾಗಲ್ಲ. ಮಧ್ಯಾಹ್ನ ಎಲ್ಲಾರ ಒಂದು 2 ತಾಸು ಬಿಸಿಲು ಬೀಳ್ತೈತೆ, ರಣ ಬಿಸಿಲು. ಹ್ಞೂ, ಏ ಭಾಗ್ಯಕ್ಕ, ಸವಿತಾ ಮಾತಾಡ್ದಂಗೆ ಆಕತಿ. ಯಾರು ಸವಿತಾ? ಏನ ಯವ್ವ ಅಪ್ರೂಪ?
ರೊಟ್ಟಿ ಬುತ್ತಿ ಎಲ್ಲ ಊಟ ಮಾಡೋ ಹೊತ್ತಾತಲ್ಲ, ಉಂಡಿಗೆ ನೀರಿ ಅಂತ ಹೇಳಿ ಬಂದೆ. ನಮ್ಮಕ್ಕ ಬಂದಾಳ. ಹಾಂ, ನೌಕರಿ ಮಾಡ್ತಾರಲ್ಲ ಅವ್ರನ್ನ? ಇರೋದ ಒಬ್ಬಾಕಿ ನೌಕರಿ ಮಾಡ್ತಾ, ಗೌರ್ಮೆಂಟ್ PU college lecture ಅದಾಳಕಿ. ಅವ ನೀನು ಖುಷಿ ನೋಡು, ನಿಮ್ಮ ಅಕ್ಕ ಬಂದ್ರೆ ಅದಕ್ಕೆ ಊಟದ ಹೊತ್ತಿಗೆ ಬಂದು ನೀನೇ ಊಟ ಮಾಡೋದು ಕೂತ್ಕ. ಇಲ್ಲ, ಇನ್ನೂ ಕೊಡೋದು ಬಾಕಿ ಮನೆಗೆ ಕೊಟ್ಬೇಕು. ನೀನು ತಗ, ಇದು ಪ್ಲೇಟ್ ಕೊಡ್ತೀವಿ ವಾಪಸ್. ಏ, ನಾಳೆ ಶನಿವಾರ ಐತಲ್ಲ, ಪಡ್ಡಾರ ದಾಸಿನಾರ ಮಾಡಕ್ಕಂತ ಮಾಡಿದ್ದೆ. ಒಬ್ಬಾಕೆ ಏನು ಮಾಡ್ಕೊಳ್ಳಿ ಏನು ಬೇಜಾರು. ಕೊಡ್ತೇನಂತ ಹಾಕಿ. ಹಿಂಗೆ ಅಂದು ಎಲ್ಲರೂ ಪ್ಲೇಟ್ ಇಟ್ಕೊಂತೀರಿ, ಮನ್ಯಾಗ ನಂಗೆ ಪ್ಲೇಟ್ ಇರಲ್ಲ. ನಮ್ಮ ಅತ್ತೆ ಬೈಯಕ್ಕೆ ಶುರು ಮಾಡ್ತಾಳೆ, ಹೋದೋದಲ್ಲೇ ಬಿಟ್ಟು ಬರ್ತೀನಿ ಅಂತ ಹೇಳ್ತಾನಂತ ಹೋಗಿ ಜಯಕ್ಕ. ಹೋಗ್ತಾನೆ.
ವಯಸ್ಸಾದ್ಮೇಲೆ ದೇವ್ರ ಕಟಕ್ಕನ ಒಯ್ದು ಬಿಡ್ಬೇಕು. ಮಕ್ಕಳು ಇದ್ದು ಇಲ್ದಂಗೆ ಆಕಾವ ನಮ್ಮ ಪಾಲಿಗೆ. ಸೊಸ್ತ್ಯಾರು ಬಂದ ಕೂಡಲೇ ಅವು ಒಂಥರ ಇವು ಒಂಥರ ಮಾಡ್ತಾವೆ. ಯಾರು ತಪ್ಪು ಯಾರು ಸರಿನೇ ಹೇಳೋಕ್ಕಾಗಲ್ಲ. ಒಬ್ಬ ಮಗ ಇದ್ರೆ ನನ್ನ ಬಾಳೆ ಇಂಥದ್ದು ನೆಟ್ಟಗೆ ಕೂಳು ಹಾಕಂಗಿಲ್ಲ.
ಯಾಕೆ ಬೇ ಎಲ್ಲಮ್ಮ, ತಲೆ ಕೈ ಹೊತ್ತಿಯಲ್ಲ?
ಏ ಸವಿತವ್ವ, ಬಾರವ್ವ. ಏನೆಲ್ಲ ಹಿಂಗೆ ಏನೋ ವಿಚಾರ ಮಾಡ್ತಿದ್ದೆ. ಜೀವನ ಅಂದಮೇಲೆ ಏನಾರ ಇರ್ತೈತಲ್ಲ.
ಏನಿಲ್ಲ ಬೇ, ನಮ್ಮ ಅಕ್ಕರ್ ಬಂದಾರ, ರೊಟ್ಟಿ ಬುತ್ತಿ ತಗೊಂಬಂದಿದ್ನೆ. ಅಕ್ಕಿ ಜಗ್ಗೆ ಮಾಡ್ಕೊಂಬಂದ್ಬಿಟ್ಟ. ಎಲ್ಲರೂ ಊಟ ಮಾಡೋ ಟೈಮ್ ಆತಲ್ಲ, ಈಗಾರ ಭಾಗ್ಯಕ್ಕರ ಮನೆಗೆ ಕೊಟ್ಟು ಬಂದೆ, ನಿಂಗೂ ಕೊಟ್ಟು ಹೋಗೋಣ ಅಂತ ಬಂದೆ.
ಏನಾರ ಅನ್ವಲ್ಯಾಕ ಚಲೋ ಆತ್ ಬಿಡು ನೀ ತಂದದ್ದು. ಒಬ್ಬಾಗೆ ಏನು ಮಾಡ್ಕೋಬೇಕು ಹೇಳೋ ವಿಚಾರ ಮಾಡ್ತಿದ್ದೆ. ಬೇಸರ ಬಂದತ್ತು ಅಡುಗೆ ಮಾಡ್ಕೊಳಕ್ಕೆ.
ಚಲೋ ಆತ್ ಬಿಡ್ಬೆ. ಹಾಗೇನಿಲ್ಲ, ನೀವು ಒಬ್ಬಾಗೆ ನಮ್ಮ ಮನೆ ಕಡೆ ಬಾ ಅವಾಗ ಅವಾಗ. ನಮ್ಮ ಮನ್ಯಾಗ ಇದ್ದಿದ್ದು ತಿಂದು ಹೋಗುವಂತೆ, ಏನಾಗೋದಿಲ್ಲ. ಅಕ್ಕಪಕ್ಕ ಆಮೇಲೆ ಒಬ್ರಿಗೊಬ್ರಿಗೆ ಆಗ್ಬೇಕು. ವಯಸ್ಸಾದ್ಮೇಲೆ ನಾಳೆ ನಮ್ಮದು ಇಷ್ಟ, ಮುಂದೆ ಯಾರ್ದು ಏನಾಕತಿ ಅಂತ ಹೇಳೋಕ್ಕಾಗಲ್ಲ. ನೀ ಬರೋದ ಇಲ್ಲವ ಕರೆದ್ರು?
ದಿವಸ 2 ದಿವ್ಸ ಚಂದ ಸವಿತಾ, ದಿನ ಹೋದ್ರೆ ನೀ ಸುಮ್ಮಿದ್ರೆ ಈ ಓಣ್ಯಾನ ಮಂದಿ ಸುಮ್ಮಿರ್ಬೇಕಲ್ಲ.
ಇನ್ನು ಹುಚ್ಚಿದ್ದಂಗದಿ ನೋಡುವ ನೀ. ಮಂದಿದು ಏನು ಹಚ್ಚಿ ಮಂದಿ ನಾವು ಹಸ್ದಿದ್ದು ನೋಡ್ತಾರನ್ನ, ಯಾರು ನೋಡೋದಿಲ್ಲ. ತಾತ, ಸಂಜೆಗೆ ಬಾ ನಮ್ಮ ಮನೆ ಕಡೆ, ನಮ್ಮ ಅಕ್ಕಾರ ಮಾತಾಡ್ಸ್ಕೊಂಡ್ ಬರುವಂತಿ.
ಹ್ಞೂನವ್ವ, ಬರ್ತೆ. ಪುಣ್ಯ ಮಾಡಿ ನೋಡಿ ನೀ ಅಂತ ಅಕ್ಕ ಸಿಗಾಕ. ನೀನು ಓದಿದ್ದಿ, ಎತ್ತರ ಆಗೋಲಕ್ಕ ಒಂದು ಏನಾರ ನೌಕರಿ ಆಗಿದ್ರೆ ಚಲೋ ಆಕತ್ತಿ.
ಬರ್ಬಿಡ್ರಿ, ಹೋಗ್ಲಿ. ಈಗ ನಾ ಮನ್ಯಾಗ ಆರಾಮಿದ್ದೇನೆ. ಬರ್ತೀನಿ ಎಲ್ಲಮ್ಮ, ಬಾ. ಮತ್ವ ಯಜಮಾನ್ರ ಬಿಸ್ನೆಸ್ ಎಲ್ಲ ಹೆಂಗೆ ನಡ್ದೈತಿ? ಹಾಂ, ಚಲೋ ಐತ್ರಿ ಅತ್ತೀರ. ಹೊಲ ಮಾಡೋದು ಚಲೋ ಅಂತ ಕೆಲವ್ರು ಅಂದ್ರೆ, ಇನ್ನು ಕೆಲವ್ರು ಇದು ಚಲೋ ಅಂತಾರೆ. ಎಲ್ಲದ ಅದೇ.
ಕಾಲೇಜ?
ಚಲೋ ಐತಿ. ಹಸಿವ ತನ್ಲೇಕ ತಡ ಆತ್ ನಾ ಬರೋದು. ಹೋಗೋದ ಅಪರೂಪ, ಮಾತಿ ಸಿಕ್ಕರೆ ಅವರೆಲ್ಲ ಬಿಡ್ತಾರೆ. ಅದು ಭಾಗ್ಯಕ್ಕ ಮತ್ತು ಎಲ್ಲಮ್ಮನ ಮನೆಗೆ ಕೊಟ್ಟು ಬಂದ್ರಿ. ಬಾಕಿದವ್ರ ಮನೆ ಕದ ಮುಚ್ಚಿತ್ತು. ಸಂಜೆಗೆ ನೋಡಿದ್ರತ್. ಮೊಸರು ಬುತ್ತಿ ಎಲ್ಲ ಹುಳಿ ಕತೆ ಸಹಿತ. ಮತ್ತು ನಾರ ಏನು ಮಾಡ್ಲಿ ಅವ್ರು ಇಲ್ಲ ಅಂದ್ರೆ? ಆ ಸಾಸ್ವಿ ಬುತ್ತಿ ಐತಲ್ಲ, ಹುಳಿ ಬುತ್ತಿ, ಅದನ್ನು ಕೊಟ್ರಾತ್ ಬಿಡು. ಎಲ್ಲವ ಆರಾಮದಾಳನ?
ತಲೆ ಕೈ ಕೊಟ್ಕೊಂಡು ಕುಂತಿದ್ದೀರಿ, ಏನು ಆರಾಮ ಮಗನ ಚಿಂತೆ ಸರಿ ನೋಡ್ಕೊಳ್ಳಲ್ಲ ಹೇಳಿ ನಮ್ಮ ಮನೆಗೆ ಬರ್ರಿ ಹೇಳಿ ಬಂದೆ. ಆಗ ಬಂದ್ಕೊಂತೀರಿ, ಒಬ್ಬರೇ ಬೇಜಾರು ಮಾಡಬೇಡ್ರಿ ಹೇಳಿದೆ. ಚಲೋ ಆತು ಬಿಡು ಹೇಳಿ ಬಂದದ್ದು. ವಯಸ್ಸಾದ ಕಾಲಕ್ಕೆ ಹಿಂಗೆ ನೋಡುವ ಸುಂತ, ನಿಮ್ಮ ತಂಗಿ ಚಲೋ ನೋಡ್ಕೊತಾಳೆ ನಾನು. ಹ್ಞೂ, ಇಂಥವ್ರು ಸಿಗಾಕ ಪುಣ್ಯ ಮಾಡಿರ್ಬೇಕು. ಹಂಗಂತೀರಿ? ಹೌದ್ಲೇ? ಅವ ನಿನ್ನ ಹತ್ರ ಜಗ್ಗಿ ಮಾತಾಡೋದೈತಿ, ಪಾಟ್ನ ಊಟ ಮಾಡೋಣ. ಮೈದ್ನ ಊಟ ತಗೊಂಡು ಹೋಗಿರ್ತಾರನ? ಹ್ಞೂ, ಡಬ್ಬಿ ತಗೊಂಡು ಹೋಗಿರ್ತಾರ, ಅವ್ರ ದಾರಿ ಕಾಯ್ಕೊಂಡು ಕುಂದ್ರಕ್ಕಾಗಲ್ಲ, ಬಾನಿ ನೋಡೋಣ ತಡಿ. ಇಲ್ಲ ಹೋಗ ಸುನೀತಾ ಹೋಗು, ಅವ ಬಂದು ಪೇಸಪ್ ಗೀಸಪ್ ಆಗಿ 3 ತಾಸು ಮಾಡ್ತೀನಿ, ನೀವು ಊಟ ಮಾಡಿ ಹೋಗು. ಹೌದ್ಲೇ ಅಕ್ಕ, ಅವ್ರು ನಿಧಾನ ಅಂದ್ರೆ ನಿಧಾನ, ನಿನ್ನಂಗೆ ಬಾರವನಿ ನಿನ್ನಂಗೆ ಹಂಗೆ ತಕ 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 ಕುಣಿಬೇಕನ. ಹಾಂ ಫ್ರೆಂಡ್ಸ್ ಬರ್ರಿ, ನಮ್ಮ ಅಕ್ಕಾರು ಮೊಸರು ಬುತ್ತಿ, ಹುಳಿ ಬುತ್ತಿ, ಹಸಿಮೆಣ್ಸಿಕಾಯಿ ಚಟ್ನಿ, ಹಿಟ್ಟಿನ ಪಲ್ಯ ಎಲ್ಲ ತಂದಾರ. ನಾವು ಊಟ ಮಾಡಕ್ಕೆ ಹೋಗಿವಿ ಈಗ, ನೀವು ಊಟ ಮಾಡಕ್ಕೆ ಬರ್ರಿ. ಈ ಐಟಮ್ಸ್ ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿರಿ. ನಮ್ಮ ಅಕ್ಕ ಬಂದಿರೋದು ನಂಗೆ ಭಾಳ ಖುಷಿ ನೋಡ್ರಿ. ಯಾರು ಅಕ್ಕ ತಂಗಿ ಹಿಂಗೆ ಇದ್ರೆ ಕಮೆಂಟ್ ಮಾಡಿರಿ.